ಸತತವಾಗಿ 31 ವರ್ಷಗಳ ಕಾಲ ವಿವಿಧ ಇಲಾಖೆಯಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಹೊಸಕೋಟೆ ತಾಲೂಕು ಪಂಚಾಯಿತಿಯಲ್ಲಿ ದಾಖಲೆ ಕೆಲಸಗಳನ್ನು ಮಾಡಿ ವಯೋನಿವೃತ್ತಿ ಹೊಂದಿದ್ದ ಡಾಕ್ಟರ್ CN ನಾರಾಯಣಸ್ವಾಮಿ ಅವರನ್ನು ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ವಿವಿಧ ಗಣ್ಯರು ಅಭಿನಂದಿಸಿ ಬೀಳ್ಕೊಡುಗೆ ನೀಡಿದರು.
ಹೌದು, ಡಾಕ್ಟರ್ CN ನಾರಾಯಣಸ್ವಾಮಿ ಅವರು ಮೂಲತಃ ಹೊಸಕೋಟೆ ತಾಲೂಕಿನವರೇ ಆಗಿದ್ದು 1994ರಲ್ಲಿ ಪಶುಪಾಲನಾ ಇಲಾಖೆಯಲ್ಲಿ ವೃತ್ತಿ ಪ್ರಾರಂಭಿಸಿ ಕಳೆದ ವರ್ಷ 5 ತಿಂಗಳಿನಿಂದ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಾ 3 ವರ್ಷದಿಂದ ಹೊಸಕೋಟೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯದಲ್ಲೇ ಉತ್ತಮ ಕಾರ್ಯಕ್ರಮ ಎಂಬಂತೆ ಮನೆ ಮನೆಗೆ ಈ ಸುತ್ತು ಕಾರ್ಯಕ್ರಮ ಪ್ರಾರಂಭಿಸಿ ಇವರ ಅವಧಿಯಲ್ಲಿ 6,000 ಈ ಖಾತೆ ಹಾಗೂ 4 ಪಂಚಾಯಿತಿ ವ್ಯಾಪ್ತಿಯಲ್ಲಿ 1012 ಹಕ್ಕುಪತ್ರ ನೀಡಿದ ದಾಖಲೆ ಇವರ ಅವಧಿಯಲ್ಲಿ ನಡೆದಿದೆ. ಇನ್ನು 162 ಎಕರೆಗೆ ನಿವೇಶನ ಅಭಿವೃದ್ಧಿಪಡಿಸಲು ಹಣ ಸಹ ಬಿಡುಗಡೆಯಾಗಿದ್ದು ಇವರ ಸೇವಾ ಅವಧಿ ಮಾದರಿ ಸೇವೆಯಾಗಿ ಮಾರ್ಪಟ್ಟಿದೆ. ಇನ್ನು ಡಾಕ್ಟರ್ CN ನಾರಾಯಣಸ್ವಾಮಿ ಅವರು ನಿವೃತ್ತಿ ಹೊಂದಿರುವ ಕಾರಣ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿ ಶುಭ ಕೋರಿದ್ದಾರೆ.
ಶ್ರೀಯುತ ಶರತ್ ಕುಮಾರ್ ಬಚ್ಚೇಗೌಡ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆದಿದೆ. ಈ ಒಂದು ಅಭೂತ ಸ್ವಲ್ಪ ಕಾಲಾವಕಾಶ ಕೊಡಬೇಕು ಅಂತ ನಾವು ಕೋರ್ಕೋತೀವಿ. ವೇದಿಕೆ ಮೇಲೆ ಒಟ್ಟಿಗೆ ಬರಬಾರ್ದು, ದಯವಿಟ್ಟು ಆಗ್ತದೆ. ದಯವಿಟ್ಟು ಆತ್ಮೀಯ ಬಂಧುಗಳಲ್ಲಿ ಮನವಿ, ದಯವಿಟ್ಟು
ವ್ಯಕ್ತಿ ಪರಿಚಯ ಮಾಡ್ಕೊಳ್ಳುವಂಥದ್ದು ಯಾರಿಗೂ ಕೂಡ ಅಗತ್ಯ ಇಲ್ಲ. ಆಡು ಮುಟ್ಟದಂತ ಸೊಪ್ಪಿಲ್ಲ. ನಮ್ಮೆಲ್ಲರ ಜೀವನದಲ್ಲಿ ಯಾವ್ದಾದ್ರು ಒಂದು ರೀತಿಯಲ್ಲಿ ನಮ್ಮ ಜೊತೆ ಒಂದು ಬಾಂಧವ್ಯ ಬೆಳೆಸ್ಕೊಂಡೆ ನಾರಾಯಣ ಸ್ವಾಮಣ್ಣವರಿಲ್ಲ. ಆದ್ರಿಂದ ತಮ್ಮೆಲ್ಲರಿಗೂ ಕೂಡ ಅವರ ಪರಿಚಯ, ವ್ಯಕ್ತಿ ಪರಿಚಯ ತನ್ನಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ತಮ್ಮೆಲ್ಲರಿಗೂ ತಿಳಿದಂಗೆ, ಪದ್ಮನಾಭ ಸರ್ ಅವರು ಹೇಳ್ದಂಗೆ ಸುಮಾರು 25-30 ವರ್ಷಕ್ಕಿಂತ ಸುದೀರ್ಘವಾದಂತಹ ಸೇವೆನ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಅವ್ರು ಮಾಡಿದ್ದಾರೆ. ಒಂದು ಕೀರ್ತಿ ಏನಂತಂದ್ರೆ, ಹೊಸಕೋಟೆ ತಾಲೂಕಿನ ಮಗ ಕೂಡ, ಹೊಸಕೋಟೆ ತಾಲೂಕಿನ ಅಳಿಯ ಕೂಡ ಆಗಂತ ಎರಡು ಕೀರ್ತಿಗಳು ಇವತ್ತು ನಾರಾಯಣ ಸ್ವಾಮಿ ಸರ್ಗಿದೆ. ಚಿಕ್ಕೊಂಡಹಳ್ಳಿ ಗ್ರಾಮದಲ್ಲಿ ಜನಿಸಿ ಕೋಡಹಳ್ಳಿಯಲ್ಲಿ ಮದುವೆ ಆಗಿ ತಾಲೂಕಿನ ಮಗ ಮತ್ತೆ ಅಳಿಯ ಆಗಿ ಈ ತಾಲೂಕಿಗೆ ಅತ್ಯುತ್ತಮವಾದಂತಹ ಸೇವೆನ ಮಾಡ್ಕೊಂತ ಬಂದು ಇವತ್ತು ನಾವು ನೋಡಿದ್ರೆ ಪಶುಸಂಗೋಪನೆ ಇಲಾಖೆಯಲ್ಲಿದ್ದಂತ ಸಂದರ್ಭದಲ್ಲಿ ತಂದೆಯವರ ಜೊತೆ ಸನ್ಮಾನ್ಯ BN ಬಚ್ಚೇಗೌಡರ ಜೊತೆ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ತಾಲೂಕಲ್ಲಿರ್ತಕ್ಕಂಥ ಅನೇಕ ಪಶು ಚಿಕಿತ್ಸಾಲಯಗಳು ಇವತ್ತು ಯಾರ ಕಾಲದಲ್ಲಾದ್ರೂ ಆದ್ರೆ ಅದು ಸನ್ಮಾನ್ಯ BN ಬಚ್ಚೇಗೌಡರ ಕಾಲದಲ್ಲಿ, ನಾರಾಯಣ ಸ್ವಾಮಣ್ಣವರ ಕಾಲದಲ್ಲಿ ಅಂತೇಳಿ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ನಮ್ಮ ಭಾಗದಲ್ಲಿ ಸಿಲ್ಕ್ ಅಂಡ್ ಮಿಲ್ಕ್ ಅಂದ್ರೆ ಕ್ಷೀರ ಮತ್ತೆ ರೇಷ್ಮೆಗೆ ನಾವೇನು ಒತ್ತು ಕೊಡ್ತಿದೀವಿ, ಆ ಕ್ಷೀರದ ಒಂದು ವಲಯದಲ್ಲಿ ಇವತ್ತು ನಮ್ಮ ತಾಲೂಕು ಇಷ್ಟು ಮುಂದುವರಿಬೇಕಂತಂದ್ರೆ ಒಂದು ದೊಡ್ಡ ಕೊಡುಗೆ ನಾರಾಯಣ ಸ್ವಾಮಿ ಸರ್ ಅವ್ರದ್ದು ಅದರಲ್ಲಿ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ, ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ಆ ಕಾಲದಲ್ಲಿ ಮಾಡ್ಕೊಂಡು ಬಂದಂತ ಸೇವೆ ಜೊತೆಗೆ ನಮ್ಮ ತಾಲೂಕಲ್ಲಿ 2023ರಲ್ಲಿ ನಮ್ಮ ತಾಲೂಕಿಗೆ ಮತ್ತೊಮ್ಮೆ ನಮ್ಮ ತಾಲೂಕ್ ಹೆಲ್ತ್ ಆಫೀಸರ್ ಆಗಿ ಇಲ್ಲಿ ಬಂದು ಕೆಲಸ ಮಾಡಬೇಕಾದಾಗ ಮೊಟ್ಟ ಮೊದಲನೇದಾದಂಥ ಕಾರ್ಯಕ್ರಮ ನಾನು ನೋಡಿದ್ದು, ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ರೈತರಿಗೆ ಅನುಕೂಲ ಆಗ್ಲಿ, ಹೈನುಗಾರಿಕೆ ಮಾಡೋರ್ಗೆ ಅನುಕೂಲ ಆಗ್ಲಿ ಅಂತೇಳಿ ಚಾಪ್ ಕಟರ್ ಮಿಷಿನ್ಗಳನ್ನ ಕೊಟ್ಟರು. ರಾಜ್ಯಾದ್ಯಂತ ನಾವು ಚಾಪ್ ಕಟರ್ಗಳ ಸಂಖ್ಯೆಯನ್ನು ನಾವು ಲೆಕ್ಕ ಹಾಕಿದ್ರೆ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಒಂದು 2-2,500 ಚಾಪ್ ಕಟರ್ಗಳನ್ನ, ಬಹುಶಃ 1500 ಚಾಪ್ ಕಟರ್ಗಳನ್ನ ರಾಜ್ಯಾದ್ಯಂತ ವಿತರಣೆ ಆಗಿದ್ರೆ, ಹೊಸಕೋಟೆ ತಾಲೂಕು ಒಂದಕ್ಕೇನೆ 220ಕ್ಕೂ ಹೆಚ್ಚು ಚಾಪ್ ಕಟರ್ಗಳನ್ನ ತಂದು ಅವರು ಇಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಮಾಡಿದಂತ ಕೆಲಸನ ನಾವು ಅವರು ಪಶುಸಂಗೋಪನೆ ಇಲಾಖೆಯಲ್ಲಿದ್ದಂತ ಸಂದರ್ಭದಲ್ಲಿ ನೋಡಿ. ಅದೊಂದೇ ಅಲ್ಲ, ಸಾಮಾನ್ಯವಾಗಿ ಎಲ್ಲರೂ ಅವರ ಇಲಾಖೆಗೆ ಸೀಮಿತ ಆದ್ರೆ ನಾರಾಯಣ ಸ್ವಾಮಿ ಸರ್ ಅವರು ಯಾವಾಗ್ಲೂ ನಾಯಕತ್ವದ ಗುಣ, ಎಲ್ಲರನ್ನು ಜೊತೆಗೆ ತಗೊಂಡೋಗುವಂತ ಒಂದು ಗುಣನ ಬೆಳೆಸ್ಕೊಂಡು ಬರೀ ಪಶುಸಂಗೋಪನೆ ಇಲಾಖೆ ಅಲ್ಲ, ರೈತರು ಎಲ್ಲರಿಗೂ ಕೂಡ ಅನುಕೂಲ ಆಗಂತ ಇಲಾಖೆಗಳು, ತೋಟಗಾರಿಕೆ ಆಗಿರ್ಬೋದು, ನಮ್ಮ ಇದು ಅಗ್ರಿಕಲ್ಚರ್ ಇಲಾಖೆ ಆಗಿರ್ಬೋದು, ರೇಷ್ಮೆ ಸಿರಿಕಲ್ಚರ್ ಇಲಾಖೆ ಆಗಿರ್ಬೋದು, ಈ ಎಲ್ಲ ಇಲಾಖೆಗಳನ್ನು ಕೂಡ ಜೊತೆಗೆ ತಗೊಂಡು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಒಂದೊಳ್ಳೆ ಸುಸಜ್ಜಿತವಾದಂತ ವೇದಿಕೆನ ಸಜ್ಜು ಮಾಡಿ ಎಲ್ಲ ಇಲಾಖೆಗಳನ್ನು ಜೊತೆ ತಗೊಂಡು ಹೋಗಂತ ಒಂದು ನಾಯಕತ್ವದ ಗುಣ ಆ ಕಾರ್ಯಕ್ರಮಗಳಲ್ಲಿ ಏನ್ ಕಾಣಿಸ್ತಾ ಇತ್ತು. ಆದ್ರೆ ಹಿನ್ನೆಲೆಯಲ್ಲಿ ಏನಿದೆ ಅಂತಂದ್ರೆ ಸುಮಾರು 20 ವರ್ಷದಷ್ಟು ಅವರು ಏನು ನೌಕರರ ಸಂಘದಲ್ಲಿ ಸೇವೆ ಮಾಡ್ಕೊಂಡು ಬಂದು ಎಲ್ಲಾ ಸರ್ಕಾರಿ ನೌಕರರ ಹಿತನ ಕಾಪಾಡದಲ್ಲದೆ, ಈಗಾಗ್ಲೇನೆ ನಮ್ಮ ಪದ್ಮನಾಭ ಸರ್ ಹೇಳ್ತಾ ಇದ್ದಂಗೆ ಯುವ ನೌಕರರು ಯಾರಿದ್ದಾರೆ, ಯುವಕರು ಯಾರು ಸರ್ಕಾರದ ಸೇವೆಗೆ ಸೇರ್ತಾರೆ, ಅವರೆಲ್ಲರಿಗೂ ಕೂಡ ಮಾರ್ಗದರ್ಶಿಗಳಾಗಿ ಯಾರಾದ್ರೂ ನಿಂತಿದ್ರೆ ಅದ್ ನಾರಾಯಣ ಸ್ವಾಮಿ ಸರ್ ಅವರು ಅಂತೇಳಿ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಕೋಬಹುದು.
ಸರ್ಕಾರಿ ಸೇವೆಯಲ್ಲಿ ಗುಂಡುಂಗೆರೆಯಲ್ಲಿ ಕೆಲಸ ಮಾಡಿದೆ. ಆ ಗುಂಡುಂಗೆರೆಯಲ್ಲಿ ಕೆಲಸ ಮಾಡುವಾಗ ಆ ದೊಡ್ಡಬಳ್ಳಾಪುರದಿಂದ ಒಂದು 25 ಕಿಲೋಮೀಟ್ರ್ ಅದು. ಆಗ ನದಿ ಅಲ್ಲಿ ದೊಡ್ಡ ಕೆರೆ ಇತ್ತು, ಕಾಲುವೆ ಇತ್ತು. ಮಳೆ ಬಂದರೆ ಈ ಕಡೆಯಿಂದ ಆ ಕಡೆಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅಂಥ ಒಂದು ಗ್ರಾಮಗಳವು. ಆ ಗ್ರಾಮಗಳಲ್ಲಿ ನಾನು 1.5 ವರ್ಷ ಕೆಲಸ ಮಾಡಿದಾಗ ನನ್ನ ಏಕಾಏಕಿಯಾಗಿ ಮಂಡ್ಯ ಜಿಲ್ಲೆ ಬಸರಾಳಿಗೆ ವರ್ಗಾವಣೆ ಆಯಿತು. ಆಗ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸನ ಜನ ನೋಡಿ ಸುಮಾರು ಒಂದು 2 ಲಾರಿ ಜನ, ಆಗೆಲ್ಲ ಬಸ್ ಗಿಸ್ ಕಡಿಮೆ, 2 ಲಾರಿ ಜನ ಜಾಲಾಪುರ ಮನೆಗೆ ಹೋಗಿ ಬೆಳಗ್ಗೆ ಮುತ್ತಿಗೆ ಹಾಕ್ಬಿಟ್ರು, ನಮ್ಮ ಒಳ್ಳೆ ಡಾಕ್ಟ್ರನ್ನ ತೆಗೆದುಬಿಟ್ಟಿದೆ, ನೀವು ತಕ್ಷಣ ಅವ್ರನ್ನ ಅಲ್ಲಿಗೆ ಹಾಕ್ಕೊಡ್ಬೇಕು ಅಂತ. ಆಗ ನಾವು ನಮ್ಮ ಕುಟುಂಬ ಒಂದು ದೊಡ್ಡ ಕುಟುಂಬನೇ, ಅದರಲ್ಲಿ ನಾವು ಒಂದು ಸ್ವಲ್ಪ 16 ಜನ ಮಕ್ಕಳು, ಅದರಲ್ಲಿ 8 ಜನ ಮಾತ್ರ ಬದುಕಿದ್ದೀವಿ. ಅದರಲ್ಲಿ ನಮ್ಮ ಅಣ್ಣ ಇಲ್ಲೇ ವಕೀಲರು, ಅವರು ನಮ್ಮ ಡೈರೆಕ್ಟ್ರಿಗೆ ಹೇಳಿ ನನ್ನನ್ನು ಗುಂಡಂಗೆರೆಗೆ ವರ್ಗಾವಣೆ ಮಾಡಿದರು. ನಂತರ ಏನಾಯಿತು, ಯಾವಾಗ ಈ ಜನ ಹೋಗಿ ಅವ್ರನ್ನ ನಮ್ಗೆ ಅಲ್ಲಿಗೆ ಬೇಕು ಅಂತ ಹೇಳಿದಾಗ, ಆಗ ನಮ್ಮ ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿರ್ತಕ್ಕಂಥದ್ದು ತುಂಬ ಕಡಿಮೆ ಇತ್ತು. ನಮ್ಮ ತಾಲೂಕಲ್ಲೂ ಕೂಡ ಕೇವಲ ಒಂದು 15 ಸಂಸ್ಥೆಗಳು ಮಾತ್ರ ಪಶು ಚಿಕಿತ್ಸಾಲಯಗಳಿರ್ತಕ್ಕಂಥದ್ದು, ಉಳಿದವೆಲ್ಲ ಪ್ರಾಥಮಿಕ ಪಶು ಚಿಕಿತ್ಸಾಲಯಗಳಿದ್ದಿದ್ದು. ಆ ಸಂದರ್ಭದಲ್ಲಿ ಏನಾಯಿತು, ಅವರು ನಮ್ಮ ಆ ಜನ ಯಾವಾಗ ಜಾಲಪ್ಪನವ್ರಿಗೆ ಹೋಗಿ ಒತ್ತಡ ಪೂರ್ವಕ ಹಾಕಿದ್ರು, ಅವ್ರು ಗೃಹಮಂತ್ರಿ ಆಗಿದ್ರು ಅವರು. ನಂತರ ಏನಾಯ್ತು, ಅವ್ರು ಬಂದು ನಮ್ಮ ಬ್ರದರ್ಗೆ ಹೇಳಿದರು, ಸುಮ್ಮನೆ ಇದ್ಬಿಡಕ್ಕೆ ಹೇಳು ಅವನನ್ನು, ನೆಕ್ಸ್ಟು ನಾನು ವರ್ಗಾವಣೆ ಮಾಡಿಸ್ಕೊಡ್ತೀನಿ ಹಾಗೆ ಹೇಗೆ ಅಂತೇಳಿ. ಮತ್ತೆ ಅಲ್ಲಿಂದ ತೆಗೆದು ಮತ್ತೆ ಮದ್ದೂರಿಗೆ ಹಾಕ್ಕೊಟ್ರು, ಮತ್ತೆ ದೊಡ್ಡಬಳ್ಳಾಪುರಿಗೆ ಏನು ಬರಲಿಲ್ಲ. ಹಾಗಾಗಿ ಅಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭಿಸಿದಾಗ ಮಂಡ್ಯದಲ್ಲಿ ಹೋಗುವಾಗ ನಾನು ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ದೆ, ನಾನು ನಮ್ಮ ಬ್ರದರು. ಬೆಳಿಗ್ಗೆ 4:50ಕ್ಕೆ ಅಲಾರಾಮ್ ಇಟ್ಕೋತಾ ಇದ್ದೆ. 5 ಗಂಟೆಗೆ ಭೂಪಸಂದ್ರದಲ್ಲಿ ಮನೆ ಮಾಡಿದ್ದು. ಅಲ್ಲಿಂದ ಹೆಬ್ಬಾಳಕ್ಕೆ ನಡ್ಕೊಂಬಂದು, ಹೆಬ್ಬಾಳದಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನ್ 6 ಗಂಟೆಗೆ ಟ್ರೈನ್ ಹತ್ತಿ 7:15ಗೆ ಮಂಡ್ಯಗೆ ಹೋಗ್ತಾ ಇದ್ರಿ. ಮಂಡ್ಯದಿಂದ ಮತ್ತೆ ಬಸರಾಳಿಗೆ ಬಸ್ ಹತ್ತಿ ಹೋಗ್ತಾ ಇದ್ದೆ. ಇದು ಒಂದು 3 ವರ್ಷದ ಕೆಲಸ. ಒಂದು ದಿವಸನೂ ನಾವು ಆ ಟೈಮ್ ತಪ್ಪದೇ ಹೋಗ್ತು. ಅದೇ ಒಂದು ನನಗೆ ಅಭ್ಯಾಸ ಆಗಿ ಆಗಿಂದನೂ ಯಾವತ್ತೂ ನಾನು ನಮ್ಮ ಮನೆಯಲ್ಲಿ 7:15 ಅಂತಂದರೆ ಹೆಚ್ಚೆಚ್ಚು ನನ್ನದು ಸಮಯ. 7:45 ಆದರೆ ನಮ್ಮ ಮನೆಯವ್ರು ಯಾವಾಗೂ ಗಲಾಟೆ ಮಾಡ್ತಿರೋರು. 7:45ಕ್ಕೆ ತಿಂಡಿ ಆಗಲಿಲ್ಲ ಅಂದರೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಅದು ನಂದು ತಕ್ಕಂಥದ್ದು. ಅವರು ಬೈಕೊಂಡು ಇನ್ನೊಂದು ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಆದರೂ ಕೂಡ ಬಿಟ್ಟು ಹೋಗ್ತಾ ಇದ್ರಿ ಅಂತ ಹೇಳ್ಕೊಂಡು ಹೋಗ್ತಿದ್ರು. ಹೀಗೆ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿ ನಂತರ ಅಲ್ಲಿಂದ ಹೊಸಕೋಟೆಗೆ ಬರಬೇಕಾಗಿತ್ತು. ನಮ್ಮಣ್ಣ ನಾನು ನಮ್ಮ ಹಿರಿಯರು ಬಚ್ಚೇಗೌಡರು ಅವ್ರ ಹತ್ರ ಹೋದ್ರಿ. ಇನ್ನೂ ಮದುವೆ ಆಗಿರಲಿಲ್ಲ. ಹೋಗಿ ಕೇಳಿದಾಗ ಮೊದಲೇ ಗೊತ್ತಲ್ಲ, ಅವರು ಹೋದ ತಕ್ಷಣ ಫಸ್ಟು ಮೇಲೆ ಬಿದ್ದುಬಿಡ್ತಾ ಇದ್ರು. ಬಂದಲ್ಲೇ ಏನು ಬಂದಿದ್ದು ಅಂದರು. ಈಗ ವರ್ಗಾವಣೆ ಆಗಬೇಕಾಗಿದ್ದೆ ಅಂದರು. ಎಲ್ಲಿದ್ದೀರಿ ಈಗ? ಮಂಡ್ಯದಲ್ಲಿದ್ದೀಯಾ? ಮಂಡ್ಯದಲ್ಲಿದ್ದರೆ ಇಲ್ಲಿಗೆ ಯಾಕೆ ಬರಬೇಕು? ಮದುವೆ ಆಗಿದೆಯಾ? ಯಾಕೆ ಬೇಕು ನಿನಗೀಗ? ಅಲ್ಲೇ ಕೆಲಸ ಮಾಡೋಕ್ಕಾಗಲ್ವಾ? ಇಲ್ಲ, ಏನೋ ಇಲ್ಲೇ ಅವಕಾಶ ಕೊಟ್ಟರೆ ಮಾಡ್ತೀರಿ ಅಂದರು. ಇಲ್ಲ ಅಂಥೇಳಿ ಸುಮಾರು ಬೈದ್ಬಿಟ್ಟು ಆಮೇಲೆ ನೆಕ್ಸ್ಟು ಇದ್ದಿದ್ದೆ ಅಲ್ವಾ, ಹಾಗೆ ಒಂದು ಲೆಟ್ರ್ ಕೊಟ್ಟರು. ಅವ್ರದ್ದು ಹೇಗೆ ಅಂದರೆ, ಆವತ್ತಿನ ದಿವಸದಲ್ಲಿ ಬಚ್ಚೇಗೌಡರು ಪತ್ರ ಅಂದರೆ ಒಬ್ಬ ಮುಖ್ಯಮಂತ್ರಿ ಪತ್ರ ಅನ್ನೋ ಹಂತದಲ್ಲಿ ಇದ್ದಿರ್ತಕ್ಕಂಥದ್ದು. ಆ ಒಂದು ಇದರಲ್ಲಿ ನಾವು ಬಂದಂಥವ್ರು. ನಾವು ಆ ಒಂದು ಹೆಸರು ಕೇಳಿದ ತಕ್ಷಣ ನಮಗೆ ಮೈ ರೋಮಾಂಚನ ಆಗ್ತದೆ. ಯಾಕಂದರೆ ಆ ಬಚ್ಚೇಗೌಡರು ಆ ರಥ ಬೆಳೆದಂಥ ಒಂದು ವ್ಯಕ್ತಿ. ಆ ರೀತಿಯಲ್ಲಿ ಆಗಾಗ ಬಂದೆ. ಅಲ್ಲಿಂದ ಫಸ್ಟು ಹೊಸಕೋಟೆ ಡಿ ಹೊಸಳ್ಳಿಗೆ ಬಂದು, ಡಿ ಹೊಸಳ್ಳಿಯಿಂದ ಹೀಗೆ ನಾನು ಯಾವುದೇ ರಾಜಕೀಯ ಇಲ್ಲದೇ ಇದ್ದರೂ ಕೂಡ ಈ ಕುಟುಂಬ ಅಂತೂ ಅಂಟ್ಕೊತಾ ಇತ್ತು. ಆ ಇದರಲ್ಲಿ ನಮ್ಮ ಆಪೋಸಿಟ್ ಅವ್ರು ಯಾವ ಗೆದ್ರು ಅವ್ರು ಪ್ರತಿ ಸಾರಿನೂ ಒಂದು ವರ್ಗಾವಣೆಗೆ ಒಂದು ಲೆಟರ್ ಹಾಕ್ತಾರೆ, ಇವರು ಇಂಥವರು ಸಂಬಂಧಿಕರು, ಇವರನ್ನ ಉತ್ತರ ಕರ್ನಾಟಕದ ಯಾವುದನ್ನ ಒಂದು ಜಿಲ್ಲೆಗೆ ವರ್ಗಾವಣೆ ಮಾಡ್ತೀರಿ.
ಅಲ್ಲಿಂದ ಮತ್ತೆ ಏನು ಮಾಡೋದು, ಈ ನೌಕರ ಸಂಘದಲ್ಲಿದ್ದೆ. ಆ ಸಂಘದ ಒಂದು ಸಪೋರ್ಟಿಂದ ಏನು ಮಾಡಿದೆ, ಅಲ್ಲಿಂದ ಡಿ ಹೊಸಳ್ಳಿಯಿಂದ ಸೂಲಿಬೆಲೆಗೆ ಬಂದೆ. ಅಲ್ಲಿ ಮತ್ತೊಂದು ಲೆಟರ್ ಬಂತು. ಅಲ್ಲಿಂದ ಮತ್ತೆ ಹಸಿಗಾಳಕ್ಕೆ ಬಂದೆ. ಹಸಿಗಾಳಕ್ಕೆ ಬಂದಾಗ ಅಲ್ಲಿ ಒಂದು ನನಗೆ ಒಂದು ನೋಡಿದೆ, ಒಂದು ಸಣ್ಣ ರೂಮ್ ಇತ್ತು. ಈಗೇನು ಪೋಸ್ಟ್ ಆಫೀಸ್ ಅಂತ ರೋಡಲ್ಲಿ ಇದೆಯೋ ಆ ಇದ್ದಿದ್ದು. ಆವತ್ತಿನ ಹೋಗಿದ್ದ ದಿವಸ ನಾನು ನೋಡಿ, ಇದೇನು ಇಂಥ ಇದ್ರಲ್ಲಿ ಬಂದ್ಬಿಟ್ಟು ಬರೀ ಶೀಟ್ ಮನೆ ಇದೆಯಲ್ಲ ಅಂತೇಳಿ ಆವತ್ತೇ ಪ್ರಾರಂಭಿಸಿ ಅಲ್ಲಿದ್ದಾಗೇನೆ ನಮ್ಮ ಮೊದಲು AC, ಈಗೇನು DC ಆಗಿರ್ತಕ್ಕಂಥ ಶಿವಶಂಕರ್ ಹತ್ರ ಒಂದು ಭೇಟಿ ಮಾಡಿ, ಅವ್ರು AC ಆಗಿದ್ರಾಗ ಆ ಜಾಗ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು, ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡ್ಕೊಂಬಂದು, ಬಿಲ್ಡಿಂಗ್ ಕಟ್ಟಿ ಉದ್ಘಾಟನೆಗೆ ಬಂದು ಅದು ಒಂದು ಮೊದಲಿಗೆ ಉದ್ಘಾಟನೆ ಮಾಡಿಸಿ ಅದು ಒಂದು ಮಾದರಿಯಾಗಿ ಆಸ್ಪತ್ರೆ ಅದು. ಯಾಕಂದರೆ ಆ ಕಾಂಟ್ರಾಕ್ಟರ್ ಅವನು ಮಾಡೋದಕ್ಕೆ ರೆಡಿ ಇಲ್ಲ, ನಾನು ಬಿಡೋದಕ್ಕೆ ರೆಡಿ ಇಲ್ಲ. ಯಾಕಂದರೆ ಮೋಲ್ಡ್ ಹಾಕಿದ್ರು ಅಷ್ಟೇ, ಮೋಲ್ಡ್ ಹಾಕಿದ್ಮೇಲೆ ಹೆಂಚು ಹಾಕಬೇಕು ಅಂತ ಹೇಳಿ ಅದನ್ನು ಮಾಡಿ ಮತ್ತು ಆ ಇದರಲ್ಲಿ ಆಗ ಬರೀ ಕಡಪಾಕಲ್ಲಿ ಇರ್ತಕ್ಕಂಥದ್ದು, ಕಡಪಾಕಲ್ಲಿದ್ದಂಥ ಸಂದರ್ಭದಲ್ಲಿ ನಾನೇ ನನ್ನ ಒಂದು ತಿಂಗಳದ ಸ್ಯಾಲ್ರಿನ 32,000 ಕೊಟ್ಟು ಗ್ರಾನೈಟ್ ಹಾಕಿದ್ದೆ. ಆಮೇಲೆ ಅದು ಉದ್ಘಾಟನೆಗೆ ಬಂದಾಗ ನಮ್ಮ ಹಿತೈಷಿಗಳು ಸತೀಶ್ ಗೌಡರು ಬಂದರು. ನಂತರ ನಾನು ಅಲ್ಲಿ ಬೆಳಗಾವಿಗೆ ವರ್ಗಾವಣೆ ಆಯಿತು. ಯಥಾವತ್ತಾಗಿ ಇವರು ಬಂದರು, ಒಂದು ಅರ್ಜಿ ಬರೆದ್ರು, ಮತ್ತೆ ತೆಗೆಯೋದು, ನಾನು ಬೆಳಗಾವಿಗೆ ಹೋದೆ. ಅವ್ರು ಎಲ್ಲರೂ ಹಾಕಿದ್ರು ಪಕ್ಕದಿಂದ ಈ ಕಡೆಯಿಂದ ಚೇಂಜ್ ಮಾಡ್ಕೊಂಡು ಅಲ್ಲೇ ಬರ್ತಕ್ಕಂಥದ್ದು ಮಾಡ್ಕೊಂಡು ಬರ್ತಿದ್ದೆ. ಆದರೂ ಆ ಕಡೆ ಇದ್ದಂಥ ಜನ ಕೂಡ ಹೇಳ್ತಿದ್ರು ಅವರಿಗೆ, ಅವರು ಯಾವುದೇ ರಾಜಕೀಯ ಇಲ್ಲ, ಭೇದ ಭಾವ ಇಲ್ಲ, ಬಡವರಿಗೆ ಅಷ್ಟೇ ಸೇವೆ ಮಾಡ್ತಾರೆ, ಆದರೂ ಕೂಡ ನೀವು ಯಾಕೆ ಬರೀತೀರಿ ಅಂತ ಆ ಕಡೆ ಇರ್ತಕ್ಕಂಥವರೇ ಆ ಶಾಸಕರಿಗೆ ಹೋಗಿ ಹೇಳ್ತಾ ಇದ್ರು. ಆದರೂ ಏನೋ ಅವರು ಅದೊಂದು ಇದರಲ್ಲಿ ಬರೀತಾ ಇದ್ರು. ನಮಗೂ ಅವರ ಬರೆದಿದ್ದೇನೋ ಇವತ್ತು ನಾನು ಇಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ಮಾಡೋದು ಕೂಡ ಒಂದು ದಾರಿ ಆಯಿತು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾವಾಗ ಅದು ಬೆಂಡಗಾನಹಳ್ಳಿಯಾಗಿದ್ದಾಗ ಬರೆದ್ರು, ನಾನೇನು ಮಾಡಿದೆ, ಆಯಿತು ಬಿಡಿ ಈಗ ಆಯಿತು ಅಂತೇಳಿ ಏನೋ ಒಂದು ಅವಕಾಶ ಸಿಕ್ತು ಅಂತ ಗೌರಿಬಿದನೂರು ಹೋದೆ. ಗೌರಿಬಿದನೂರಿಗೆ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಹೋದೆ. ಹೋದ ತಕ್ಷಣ ಅಲ್ಲಿ ಒಂದು ದೊಡ್ಡ ಟಾಸ್ಕ್, ಸುಮಾರು ಏನೋ ಆಗ ODF ಅಂದರೆ ಶೌಚಮುಕ್ತ ಗ್ರಾಮಗಳು ಮಾಡಬೇಕು ಅನ್ನೋದು, ಈಗೇನು ನಾವು ಈ ಸೊತ್ತು ಅನ್ನೋದಿತ್ತು, ಆ ಒಂದು ಕಾರ್ಯಕ್ರಮ ಅಲ್ಲಿ ಪ್ರಚಲಿತವಾಗಿತ್ತು. ಆಗ ಹೋದಾಗ DS Siddaramaiah ಅಂತ ಇದ್ರು. ಅವರು ನಮ್ಮ ಅತ್ತೆಯವ್ರಿಗೂ ಕೂಡ ಆಪ್ತರೆ, ಅವರು ಪರಿಚಯ ಇರೋರು. ಅವ್ರು ಹೋದಾಗ ಏನಂದ್ರು, ಇವರು ಒಂದು ದೊಡ್ಡ ಕುಟುಂಬದಿಂದ ಬಂದಿದ್ದಾನೆ, ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಏನೋ ಇನ್ಫ್ಲೂಯೆನ್ಸ್ ಇದೆ, ಬಂದೇನೋ ಕಾಲ ಹಾಕೊಂಡು ಹೋಗ್ಬೋದು ಬಿಡು ಹಾಗೆ ಅಂತ ಹೇಳ್ಕೊಂಡು ಅವರು ಇದ್ರು. 27,000 ಟಾಯ್ಲೆಟ್ಸು ಟಾರ್ಗೆಟು, 27,000 ಟಾಯ್ಲೆಟು ಅದು ಹೇಗೆ ಅಂತಂದರೆ, ಅಲ್ಲಿ ನೋಡಿದ್ರೆ ಪ್ರೋಗ್ರೆಸ್ಸು ಬೇರೆ ಎಲ್ಲ ತಾಲೂಕುಗಳಿಗಿಂತೂ ಹಿಂದೆ ಇದೆ, ಕೊನೆಯಲ್ಲಿದೆ, ತುಂಬ ಕಷ್ಟ ಆಯಿತು. ಹಾಗೇನಾಯಿತು, ಪ್ರತಿ ದಿವಸ ಹಾಗೆ ಇಲ್ಲೇನೋ ಆ ಥರ ಆಯಿತು, ಅಲ್ಲಿ ಪ್ರಾರಂಭಿಸಿದೆ ಹಾಗೆ. ಪ್ರತಿ ದಿವಸ ನಮ್ಮ ಪಂಚಾಯತಿ ಏನು PDO ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಒಂದು ಟೀಮ್ ಕಟ್ಕೊಂಡು ಪ್ರತಿ ಪಂಚಾಯತಿ ಒಂದೊಂದು ಹಳ್ಳಿಗೆ ಬೆಳಿಗ್ಗೆ 5 ಗಂಟೆಗೆ ನಾನು ಅಲ್ಲೇ ಕ್ವಾರ್ಟರ್ಸಲ್ಲಿ ಇದ್ದೆ, ಕ್ವಾರ್ಟರ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ದೆ. ವಾರಕ್ಕೆ ಒಂದು ದಿವಸ ಅಷ್ಟೇ ಇಲ್ಲಿಗೆ ಬರ್ತಾ ಇತ್ತು.